ದಿನಾಂಕ ಒಂಬತ್ತು ಸೆಪ್ಟೆಂಬರಂದು ಜಲನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಕೋಲೆ ಪ್ರಕರಣ ವರದಿಯಾಗಿರುತ್ತದೆ ಅದರಲ್ಲಿ ಕಂಪ್ಲೇನೆಂಟ್ ಮೊಹಮ್ಮದ್ ಬಳೆಗಾರ್ ಇವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಕಂಪ್ಲೇಂಟ್ ಕೊಟ್ಟ ಕಂಪ್ಲೇಂಟ್ ಪ್ರಕಾರ ಇವರ ಅಣ್ಣ ಸಮೀರ್ ಬಳಗಾರ್ ಇವನಿಗೆ ವಿಜಯ್ ಅಂಗಡಗಿರಿ ಅಂತ ಅನ್ನೋನು ಕೋಲೆ ಮಾಡಿದ್ದಾನೆ ಅಂತ ಇವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಇವರು ಕೊಟ್ಟ ದುರ್ಯನ್ವಯ ಮಧ್ಯರಾತ್ರಿ ಸುಮಾರು ಹನ್ನೆರಡು ಗಂಟೆ ಸುಮಾರಿಗೆ ಅಲ್ಲಿವರೆಗೂ ಇವರು ಮನೆಗೆ ಬಂದಿರಲಿಲ್ಲ ಆವಾಗ ಬಂದಿಲ್ಲ ಅಂತ ಅದಾದ ನಂತರ ರೌಂಡ್ ಒನ್ ಥರ್ಟಿ ಸುಮಾರಿಗೆ ಇವರಿಗೆ ಫೋನ್ ಬರುತ್ತೆ ಈ ನಿಮ್ಮ ಅಣ್ಣನಿಗೆ ಯಾರೊಬ್ಬ ಹೊಡೆದಿದ್ದಾರೆ ಅಂತ ಇಂಥ ವೆಸ್ಟರ್ನ್ ಹತ್ತಿರ ಇದ್ದಾರೆ ಜಲನಗರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುತ್ತದೆ ಬಿಜಾಪುರ ನಗರದಲ್ಲಿ ನಿಮ್ಮ ಅಣ್ಣನಿಗೆ ಹೊಡೆದಿದೆ ಅಂತ ಫೋನ್ ಬಂದಿರುತ್ತದೆ ಅದಾದ ನಂತರ ಇವರು ಅಲ್ಲಿ ಹೋಗಿ ವಿಚಾರಣೆ ಮಾಡಿದಾಗ ಇವ್ರಿಗೆ ಗೊತ್ತಿರೋ ವಿಚಾರ ಏನಂದರೆ ಅಲ್ಲಿ ಆರು ಜನ ಆರು ಏಳು ಜನ ಒಟ್ಟು ಸೇರಿ ಬಾರಲ್ಲಿ ಡ್ರಿಂಕ್ಸ್ ಮಾಡೋಕ್ಕೆ ಹೋಗಿರ್ತಾರೆ ಅದಾದ ನಂತರ ಆ ಬಾರಲ್ಲಿ ಇರುವಾಗಲೇ ಹನ್ನೆರಡು ಗಂಟೆ ಸುಮಾರಿಗೆ ಆಸ್ಪಾಸು ಏನೋ ಇವರಲ್ಲಿ ಏನೋ ಗಲಾಟೆ ಆಗಿರುತ್ತದೆ ವಿಜಯ್ ಮತ್ತು ಡಿಸೀಸ್ಡ್ ಸಮೀರ್ ಇವ್ರ ನಡುವೆ ಗಲಾಟೆ ಆಗಿರುತ್ತದೆ ಆ ಗಲಾಟೆ ಆದ ನಂತರ ವಿಜಯ್ ಒಂದು ತನ್ನ ಹತ್ತಿರ ಇರುವಂಥ ಚಾಕುವಿನಿಂದ ಇವನಿಗೆ ಚುಚ್ಚಿ ಎದೆಗೆ ಚುಚ್ಚಿ ಕೋಲೆ ಮಾಡಿದ್ದಾನೆ ಅಂತ ಇವರಿಗೆ ಆಮೇಲೆ ಗೊತ್ತಾಗುತ್ತೆ ಆ ದೂರು ಇವರು ಕೊಟ್ಟ ದೂರ ಪ್ರಕಾರ ನಾವು ಜಲನಗರ್ ಪೊಲೀಸ್ ಠಾಣೆಯಲ್ಲಿ ಒಂದು ಕೋಲೆ ಪ್ರಕರಣವನ್ನು ದಾಖಲು ಮಾಡಿರ್ತೀವಿ ಮತ್ತು ಕೋಲೆ ಪ್ರಕರಣವನ್ನು ಮಾಡಿ ದಾಖಲು ಮಾಡಿ ಬಹಳ ಬಹಳ ಚುರುಕಾಗಿ ರಾತ್ರಿ ಅದೇ ರಾತ್ರಿ ಥ್ರೂ ಔಟ್ ದ ನೈಟ್ ನಾವು ಬಹಳ ಚುರುಕಾಗಿ ಒಂದು ತಂಡವನ್ನು ರಚಿಸಿ ಇದನ್ನು ಪತ್ತೆ ಮಾಡೋಕ್ಕೆ ಆರೋಪಿಗಳನ್ನು ವಿಶೇಷವಾಗಿ ವಿಜಯ್ ವಿಜಯ ಅದು ಇರುವಿಕೆ ಬಗ್ಗೆ ಪತ್ತೆ ಹಚ್ಚಲಿಕ್ಕೆ ಒಂದು ತಂಡ ರಚಿ ರಚಿಸಿ ಅವರಿಗೆ ಪತ್ತೆ ಕಾರ್ಯಕ್ಕೆ ಕಳಿಸಿರ್ತೀವಿ ಈ ಎಲ್ಲ ಪ್ರಕರಣದಲ್ಲಿ ಈಗಾಗಲೇ ಇಬ್ಬರಿಗೆ ನಾವು ದಸ್ತಗಿರಿ ಮಾಡಿದ್ದೀವಿ ಅದರಲ್ಲಿ ಒಬ್ಬ ವಿಜಯ್ ಅಂಗಡಗಿರಿ ಮತ್ತು ಅವನ ಜೊತೆ ಇರುವಂಥ ಒಪ್ ಅಪ್ಪು ಇವನು ಏನು ಹೆಸರು ಲಕ್ಷ್ಮಣ್ ಭೋಜನಾಯಕ್ ಅಲಿಯಾಸ್ ಅಪ್ಪು ಇವರು ಇಬ್ಬರಿಗೆ ನಾವು ದಸ್ತಗಿರಿ ಮಾಡಿದ್ದೀವಿ ಮತ್ತು ಇನ್ನೊಬ್ಬ ಆರೋಪಿ ಇದರಲ್ಲಿ ಇನ್ನೂ ಅರೆಸ್ಟ್ ಆಗಲಿಕ್ಕೆ ಬಾಕಿ ಇದೆ ಅವ್ರಿಗೆ ಕೊಟ್ಟ ಮಾಹಿತಿ ಪ್ರಕಾರ ಅದರಲ್ಲಿ ಬಾರಲ್ಲಿ ಏನೋ ಸಣ್ಣ ವಿಷಯಕ್ಕೆ ಅದು ಎಕ್ಸಾಕ್ಟ್ಲಿ ಯಾವಾಗಿದೆ ಬಿಲ್ ಪೇ ಪೇ ಮಾಡುವ ವಿಚಾರಕ್ಕೆ ಅಥವಾ ಯಾವ ವಿಚಾರಕ್ಕೆ ಯಾವುದೇ ವಿಚಾರಕ್ಕೆ ಆಗಿರುತ್ತದೆ ಮತ್ತು ಕುಡಿದ ಅಮಲಿನ ಅಮಲಿನಲ್ಲಿ ಇವನು ವಿಜಯ್ ಇವನ ಮೇಲೆ ಹಲ್ಲೆ ನಡೆಸಿರ್ತಾನೆ ಅದರಲ್ಲಿ ಈ ಮೂರನೇ ಆರೋಪಿ ಇವನಿಗೆ ಚಾಕುವನ್ನು ಕೊಟ್ಟಿರ್ತಾನೆ ಅಪ್ಪು ಮತ್ತು ಇನ್ನೊಬ್ಬ ಆರೋಪಿ ಇನ್ನೂ ಅರೆಸ್ಟ್ ಆಗಲಿಕ್ಕೆ ಬಾಕಿ ಇದೆ ಅವನು ಚಾಕುವನ್ನು ಕೊಟ್ಟಿರ್ತಾರೆ ಕೊಟ್ಟ ಚಾಕು ಚಾಕು ತಗೊಂಡು ವಿಜಯ್ ಈ ಕೃತ್ಯವನ್ನು ಮಾಡಿದ್ದಾರೆ ಅದು ಆದ ನಂತರ ಇವರು ಅಲ್ಲಿಂದ ಒಟ್ಟಿಗೆನೇ ಅಲ್ಲಿಂದ ಎಸ್ಕೇಪ್ ಆಗಲಿಕ್ಕೆ ಮೂರು ಜನ ಒಟ್ಟಿಗೆ ಒಂದು ಗಾಡಿಯಲ್ಲಿ ಎಸ್ಕೇಪ್ ಆಗಿರ್ತಾರೆ ಸೊ ಅದು ಎಲ್ಲ ವಿಷಯಗಳನ್ನು ಇನ್ನೂ ಬೆಳಕಿಗೆ ಬಂದಿದೆ ಇಬ್ಬರ ಆರೋಪಿ ಈಗಾಗಲೇ ದಸ್ತಗಿರಿ ಮಾಡಿದ್ದೀವಿ ಇನ್ನೊಬ್ಬನಿಗೆ ದಸ್ತಗಿರಿ ಮಾಡೋಕ್ಕೆ ಈಗ ಪ್ರಯತ್ನ ನಡೀತಾ ಇದೆ ಅದು ಹೇಳಿದ ಪ್ರಕಾರ ಒಂದು ಬಿಲ್ ಪೇಮೆಂಟ್ ಮಾಡಿಲ್ಲ ಬಿ ಪೇಮೆಂಟ್ ಯಾರು ಮಾಡಬೇಕು ಅನ್ನೋ ವಿಚಾರಕ್ಕೆ ಅಲ್ಲಿ ಜಗಳ ಸ್ಟಾರ್ಟ್ ಆಗಿದೆ ಅಂತ ಸೊ ಎಕ್ಸಾಕ್ಟಾಗಿ ಏನಾಗಿದೆ ಇನ್ನು ಇಬ್ಬರಿಗೆ ನಾವು ವಿಚಾರಣೆ ಮಾಡಿದ್ದೀವಿ ಹೇಳಬೇಕಾದ್ರೆ ಶುಲ್ಕ ಕಾರಣಕ್ಕೆ ಇದು ಆಗಿದೆ ಅದಕ್ಕೆ ಅಂತ ನಿಖರವಾದಂಥ ರೀಸನ್ ಇಲ್ಲ ಇವನು ಅಲ್ಲಿ ಕುಡಿದಿದ್ದಾನೆ ಜಾಸ್ತಿ ಕುಡಿದಿದ್ದಾನೆ ಆ ಕುಡಿದ ಅಮ್ನಿನಲ್ಲಿ ಮಾತಿಗೆ ಮಾತು ಬೆಳೆದು ಆ ರೀತಿ ಘಟನೆ ನಡೆದಿದೆ ಅಂತ ವಿಚಾರಣೆಯಿಂದ ಗೊತ್ತಾಗಿದೆ ಡೆತ್ ಆದವನು ಯಾವುದು ಫೈನಾನ್ಸ್ ಕಂಪನಿಯಲ್ಲಿ ವೆಹಿಕಲ್ ಸೀಸ್ ಮಾಡುವ ಕೆಲಸ ಮಾಡ್ತಾ ಇದ್ದ ಹಳೆ ಕೇಸಾವನ ಮೇಲೆ ಒಂದು ಹಿಸ್ಟ್ರಿ ಶೀಟ್ ಇದೆ ನಮ್ಮಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ವಿದ್ಯಾಗಿರಿ ಪೊಲೀಸ್ ಠಾಣೆ ಧಾರವಾಡದಲ್ಲಿ ಆದಂಥ ಒಂದು ಕೇಸಲ್ಲಿ ಇವನಿಗೆ ಇವನು ಆರೋಪಿದ್ದಾನೆ ಅದು ಯಾವುದು ಆರ್ಮ್ಸ್ ಆ್ಯಕ್ಟಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿತ್ತು ಅದರಲ್ಲಿ ಇವನು ಆರೋಪಿ ಇದ್ದಾನೆ ಅದು ನೋಡಬೇಕು ಪೊಲೋ ಒಂದು ಮೆಸ್ ನಡೆಸ್ತಾನೆ ಒಂದು ಯಾವುದೊಂದು ಖಾನಾವಳಿ ಇದೆ ಕೋರ್ಟ್ ಹತ್ತಿರ ಒಂದು ಖಾನಾವಳಿಯನ್ನು ನಡೆಸ್ತಾನೆ ಸೊ ಅವನು ಸ್ಟೇಬಲ್ ಇನ್ಕಮ್ ಇದೆ ಸ್ಟೆಬಿಲಿಟಿ ಇದೆ ಈಸ್ ಅ ಮ್ಯಾರಿಡ್ ಮ್ಯಾನ್ ಆದರೂ ಸಹ ಈ ಎಲ್ಲ ಕುಡಿದ ಅಮಲಿನಲ್ಲಿ ಆ ದಿವಸ ಯಾವ ಜ ಯಾವುದೋ ಕಾರಣಕ್ಕೆ ಜಗಳ ಮಾಡಿ ಇದನ್ನು ಇವರು ಮಾಡಿರ್ತಾರೆ ಶುಲಕ ಕಾರಣಗಳಿಂದ ಆದ್ದರಿಂದ ಘಟನೆ ಇದೆ ವಿಚಾರದಲ್ಲಿ ದೂರ್ ಬ್ರದರ್ ಕೊಟ್ಟಿದ್ದಾರೆ ಇದು ಡಿಸೀಸ್ಡ್ ತಮ್ಮ ಮೊಹಮ್ಮದ್ ಬಳೆಗಾರ್ ಇವರು ಬಂದು ಇದರಲ್ಲಿ ಕಂಪ್ಲೇಂಟ್ ಕೊಟ್ಟಿರ್ತಾನೆ ಡಿಸೀಸ್ ತಮ್ಮನೇ ಅವರಿಗೆ ಆಸ್ಪತ್ರೆ ಆ ರಾತ್ರಿ ಒಂದು ಮುಕ್ಕಾಲಕ್ಕೆ ಆಸ್ಪತ್ರೆ ಸೇರಿಸಿರ್ತಾನೆ ಬೇರೆ